ಇವಾಗ ದರ್ಶನ್ ಅವ್ರದ್ದು ಡೈಲಾಗ್ ಯಾರು ಹೇಳ್ತೀರಾ? ಬನ್ನಿ ಬನ್ನಿ ಬನ್ನಿ.
ಉಸಿರು ನಿಂತ ಮೇಲೆ ಹೆಸರು ಇರ್ಬೇಕಂದ್ರೆ ದಮ್ ಬೇಕಲ್ಲೇ.
ಹವಾ ಇಟ್ಟಿರೋರ್ಗು ಮಾತ್ರ ಇರುತ್ತೆ, ಉಸಿರು ನಿಂತ ಮೇಲೆ ಹೆಸರಿರ್ಬೇಕಂದ್ರೆ ನಂಬೇಕಲ್ಲೇ. ಆನೆ ನಡೆದಿದ್ದೆ ದಾರಿ.
ಏ ಕ್ಯಾಟ್ ಡಿಸೆಂಬರ್ 29ಕ್ಕೆ ಬರ್ತಾ ಇದ್ದೀನಿ. ತಾಕತ್ತಿದ್ರೆ all India, all Karnataka wise ಥಿಯೇಟರ್ಗಳು ದಗ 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 ಹತ್ತಿ ಉರಿತಾವ. ಜೈ ಡಿ ಬಾಸ್.
ರಥ ಬಂದ್ರೆ ಗಾಳಿ ಬೀಸುತ್ತೆ, ಐರಾವತ ಬಂದ್ರೆ ಬಿರುಗಾಳಿ ಬೀಸುತ್ತೆ.
ಈಗ ದರ್ಶನ್ ಅವ್ರದ್ದು ಈ ಲುಕ್ ನೋಡಿ ಎಷ್ಟು ಖುಷಿ ಆಯ್ತು ನಿಮಗೆ?
Amazing ma'am, boss look ಮಾತ್ರ ಸೂಪರ್ ಆಗಿದೆ. ವೆಯ್ಟ್ ಮಾಡ್ತಾ ಇದೀವಿ ಟ್ರೈಲರ್ ನೋಡಕ್ಕೆ, ವೆರಿ ಎಕ್ಸೈಟೆಡ್ ಮ್ಯಾಮ್.
ಆನೆ ನಡೆದಿದ್ದೆ ದಾರಿ.
ದರ್ಶನ್ ಅವರು ಬೇಗ ಬರಬೇಕು.
ಅಮ್ಮ, ನಾನು ಡಿ ಬಾಸ್ ನೋಡಕ್ ಬಂದಿದ್ದೀನಿ.
ಹೆಣ್ಮಕ್ಳು ಇಟ್ಕೊಳ್ಳೋ ಅರ್ಶನ ಕುಂಕುಮನೆ ಬಾವುಟ ಮಾಡ್ಕೊಂಡಿರೋ ನಾವು. ಬಾವುಟ ಮುಟ್ಟಿದ್ರೆ ಬಿಡಲ್ಲ, ಇನ್ನು ಹುಡುಗಿ ಮುಟ್ಟಿದ್ರೆ ಬಿಡ್ತೀವಾ?
Boss boss D boss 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 boss.